ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ವೈಷ್ಣೋದೇವಿ ಪುಣ್ಯಕ್ಷೇತ್ರವು ಉತ್ತರ ಭಾರತದ ಪರಮ ಪವಿತ್ರ ತಾಣಗಳಲ್ಲಿ ಒಂದು. ಉತ್ತರ ಭಾರತದಲ್ಲಿರುವ ವೈಷ್ಣೋದೇವಿ ದೇವಾಲಯವು ಹಿಂದೂಗಳ ಪವಿತ್ರ ಕ್ಷೇತ್ರ. ಈ ದೇವಾಲಯಕ್ಕೆ ಸಂಬಂಧಿಸಿದಂತೆ ಅನೇಕ ಪೌರಾಣಿಕ ಕಥೆಗಳಿವೆ. ಈ ದೇವಾಲಯವಿರೋದು ಜಮ್ಮು ಮತ್ತು ಕಾಶ್ಮೀರದ ಭಾರತೀಯ ಕೇಂದ್ರಾಡಳಿತ ಪ್ರದೇಶದ ತ್ರಿಕೂಟ ಪರ್ವತಗಳಲ್ಲಿರುವ ಕತ್ರಾದಲ್ಲಿ. ಈ ದೇವಾಲಯವು 108 ಶಕ್ತಿಪೀಠಗಳಲ್ಲಿ ಒಂದು. ಇಲ್ಲಿ ನೆಲೆ ನಿಂತ ಮಾತೆಯನ್ನ ವೈಷ್ಣೋದೇವಿ ಅಂತ ಪೂಜಿಸಲಾಗತ್ತೆ. ಇದು ಭಾರತದ ಅತಿ ಹೆಚ್ಚು ಯಾತ್ರಿಕರು ಭೇಟಿ ನೀಡುವ ಯಾತ್ರಾ ಕೇಂದ್ರಗಳಲ್ಲಿ ಒಂದು. ಪ್ರತಿ ವರ್ಷ ಏನಿಲ್ಲ ಅಂದ್ರೂ ಲಕ್ಷಾಂತರ ಪ್ರವಾಸಿಗರು ದೇವಾಲಯಕ್ಕೆ ಭೇಟಿ ನೀಡ್ತಾರೆ. ನವರಾತ್ರಿ ಸಮಯದಲ್ಲಿ 1 ಕೋಟಿಗೂ ಹೆಚ್ಚು ಭಕ್ತಾದಿಗಳು ದರ್ಶನ ಪಡೀತಾರೆ. ವೈಷ್ಣೋದೇವಿ ದೇವಾಲಯವು ಭಾರತದ ಶ್ರೀಮಂತ ದೇವಾಲಯಗಳ ಪೈಕಿ ಒಂದು. ವಿವೇಕಾನಂದರಂತಹ ಮಹಾನ್ ಸಂತರು ಈ ದೇವಾಲಯಕ್ಕೆ ಭೇಟಿ ನೀಡಿದ್ದಾರೆ. ನವರಾತ್ರಿ ಮತ್ತು ದೀಪಾವಳಿ ವೈಷ್ಣೋದೇವಿ ದೇವಸ್ಥಾನದಲ್ಲಿ ಆಚರಿಸಲಾಗುವ ಈ ದೇವಾಲಯವನ್ನ ಜಮ್ಮು ಮತ್ತು ಕಾಶ್ಮೀರ ರಾಜ್ಯ ಸರ್ಕಾರದ ಕಾಯ್ದೆ ಪ್ರಕಾರ 1988ರಲ್ಲಿ ಈ ದೇವಾಲಯವನ್ನ ಸರ್ಕಾರದ ಸುಪರ್ದಿಗೆ ಸೇರಿಸಲಾಗಿದೆ. ಇದನ್ನ ಶ್ರೀ ಮಾತಾ ವೈಷ್ಣೋದೇವಿ ಶ್ರೈನ್ ಆಕ್ಟ್ ಅಂತ ಕರೆಯಲಾಗುತ್ತೆ. ರಾಜ್ಯ ಸರ್ಕಾರವು ನಾಮ ನಿರ್ದೇಶನ ಮಾಡಿದ ಸಮಿತಿಯು ದೇವಾಲಯದ ಆಡಳಿತವನ್ನ ನಿರ್ವಹಿಸುತ್ತೆ. ಮಂಡಳಿಯಲ್ಲಿ 9 ಸದಸ್ಯರು ಕಾರ್ಯನಿರ್ವಹಿಸುತ್ತಾರೆ. ಇವಿಷ್ಟು ದೇವಾಲಯದ ಪ್ರಮುಖವಾದ ಮಾಹಿತಿ. ಇನ್ನು ದೇವಾಲಯದ ದಂತಕತೆ, ಪುರಾಣ ಮತ್ತು ಸ್ಥಳ ಮಹಿಮೆಯ ಬಗ್ಗೆ ಕೂಲಂಕುಷವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ದಂತಕಥೆಯ ಪ್ರಕಾರ ನೋಡೋದಾದ್ರೆ ಮೂವರು ದೇವಿಯರಾದ ಸರಸ್ವತಿ, ಲಕ್ಷ್ಮಿ ಮತ್ತು ಪಾರ್ವತಿಯರು ಒಟ್ಟಾಗಿ ಓರ್ವ ಬಾಲಕಿಯ ರೂಪದಲ್ಲಿ ಅವತರಿಸ್ತಾರೆ. ತನಗೆ ಜನ್ಮ ನೀಡಿದ ದೇವಿಯರನ್ನ ಪ್ರಶ್ನಿಸ್ತಾಳೆ. ಆಗ ಜಗನ್ಮಾತೆಯು ಹೇಳ್ತಾಳೆ, ನೀನು ಜನ್ಮ ಪಡೆದಿರುವುದು ಈ ಭೂಲೋಕದಲ್ಲಿ ಮಾನವನು ಧರ್ಮಾಧಾರಿತನಾಗಿ ನಡೆಯುವಂತೆ ಸಲಹುವುದಕ್ಕಾಗಿ ಎನ್ನುತ್ತಾಳೆ. ನಿನ್ನ ಜೀವಮಾನದ ಕಾಲದಲ್ಲಿ ಜ್ಞಾನ ಮತ್ತು ಅರಿವಿನಿಂದ ಮೋಕ್ಷ ಸಂಪಾದಿಸುತ್ತಾ ಮಹಾವಿಷ್ಣುವಿನಲ್ಲಿ ಐಕ್ಯವಾಗುವ ಕಾಲ ಬರುವವರೆಗೂ ಧರ್ಮವನ್ನು ಉಳಿಸಬೇಕೆಂದು ತಿಳಿಸ್ತಾಳೆ. ವೈಷ್ಣೋದೇವಿಯ ಜನನದ ಬಗ್ಗೆ ಇರುವ ದಂತಕಥೆಯನ್ನ ನೋಡೋದಾದ್ರೆ, ಜಗತ್ತಿನಲ್ಲಿ ಧರ್ಮವು ಪತನದತ್ತ ಮುಖ ಮಾಡಿತ್ತು ಹಾಗೂ ಅಧರ್ಮವು ಹೆಚ್ಚಳವಾಗಲು ಪ್ರಾರಂಭವಾಗಿತ್ತು. ಇದರಿಂದ ಧರ್ಮವನ್ನ ರಕ್ಷಿಸಲು ಆದಿಶಕ್ತಿಯ ಸತ, ರಜ ಮತ್ತು ತಮ ಈ ಮೂರು ರೂಪ ಮಹಾ ಸರಸ್ವತಿ, ಮಹಾಲಕ್ಷ್ಮಿ ಮತ್ತು ಮಹಾದುರ್ಗೆಯರ ಸಾಮೂಹಿಕ ಬಲದಿಂದ ಧರ್ಮವನ್ನ ರಕ್ಷಿಸಲು ಒಂದು ಹುಡುಗಿಯನ್ನ ಸೃಷ್ಟಿಸ್ತಾರೆ. ಅದೇ ಹುಡುಗಿಯು ತ್ರೇತಾಯುಗದಲ್ಲಿ ಭಾರತದ ದಕ್ಷಿಣ ಕರಾವಳಿಯ ರಾಮೇಶ್ವರದಲ್ಲಿ ಮಕ್ಕಳಿಲ್ಲದೆ ಕೊರಗುತ್ತಿದ್ದ ಪಂಡಿತ ರತ್ನಾಕರ ಅವರ ಪುತ್ರಿಯಾಗಿ ಜನಿಸ್ತಾಳೆ. ಪಂಡಿತ ರತ್ನಾಕರನು ಮಗಳಿಗೆ ತ್ರಿಕೂಟ ಎಂದು ಹೆಸರಿಡ್ತಾನೆ. ಆದರೆ ಈಕೆ ವಿಷ್ಣುವಿನ ಭಾಗವೆಂದು ಗುರುತಿಸಿಕೊಂಡಿದ್ರಿಂದ ವೈಷ್ಣವಿ ಎಂದೇ ಪ್ರಸಿದ್ಧಿಯನ್ನು ಪಡೆದಳು. ಆಕೆಗೆ ಸುಮಾರು 9 ವರ್ಷವಾದಾಗ ವಿಷ್ಣು ಭಗವಾನ್ ಶ್ರೀರಾಮನ ಅವತಾರವನ್ನ ಧರಿಸಿ ಭೂಮಿಗೆ ಬರ್ತಾನೆ. ನಂತರ ಈಕೆ ರಾಮನನ್ನ ವಿವಾಹವಾಗಲು ಕಠಿಣ ತಪಸ್ಸಿಗೆ ಕುಳಿತುಕೊಳ್ತಾಳೆ. ಶ್ರೀರಾಮ ಸೀತೆ ಕಳೆದು ಹೋದಾಗ ಆಕೆಯನ್ನ ಹುಡುಕಿಕೊಂಡು ಬರುತ್ತಿರುವಾಗ ಕಡಲ ತೀರದಲ್ಲಿ ಒಂದು ಹುಡುಗಿ ಧ್ಯಾನ ಮಾಡ್ತಿರೋದನ್ನ ನೋಡ್ತಾನೆ. ಆಗ ಆಕೆ ರಾಮನನ್ನ ನೋಡಿ ತನ್ನನ್ನ ವಿವಾಹವಾಗುವಂತೆ ಬೇಡಿಕೊಳ್ತಾಳೆ. ಆಗ ಶ್ರೀರಾಮ ಹೇಳ್ತಾನೆ, ಅದು ಸಾಧ್ಯವಿಲ್ಲ, ತಾನು ಸೀತೆಯನ್ನ ಹೊರತು ಬೇರಾರನ್ನು ಕೂಡ ಹೆಂಡತಿಯಾಗಿ ಸ್ವೀಕರಿಸೋದಿಲ್ಲ ಎಂದು ಹೇಳ್ತಾನೆ. ಆದರೆ ಕಲಿಯುಗದಲ್ಲಿ ನಾನು ಕಲ್ಕಿ ಅವತಾರದಲ್ಲಿ ನಿನ್ನನ್ನು ವಿವಾಹವಾಗ್ತೇನೆ, ಅಲ್ಲಿವರೆಗೆ ನೀನು ಹಿಮಾಲಯದ ತ್ರಿಕೂಟ ಪರ್ವತದಲ್ಲಿ ಹೋಗಿ ಧ್ಯಾನ ಮಾಡ್ತಾ ಭಕ್ತರ ನೋವನ್ನ ನಿವಾರಿಸಲು ಹೇಳ್ತಾನೆ. ಶ್ರೀರಾಮನು ರಾವಣನ ವಿರುದ್ಧ ಗೆದ್ದಾಗ ಇದೇ ಖುಷಿಯಲ್ಲಿ ವೈಷ್ಣವಿಯು ನವರಾತ್ರಿಯನ್ನ ಆಚರಿಸ್ತಾಳೆ. ಅಂದಿನಿಂದ ನವರಾತ್ರಿಯ 9 ದಿನಗಳಲ್ಲಿ ರಾಮಾಯಣವನ್ನ ಪಠಿಸ್ತಾರೆ ಹಾಗೂ ವೈಷ್ಣೋದೇವಿಯನ್ನ ಪೂಜಿಸ್ತಾರೆ. ದೇವಿ ಮಹಾಭಾಗವತದ ಪುರಾಣದ ಪ್ರಕಾರ ವೈಷ್ಣೋದೇವಿಯನ್ನ ವಿಷ್ಣುಪ್ರಿಯ ಎಂದು ಉಲ್ಲೇಖಿಸಲಾಗಿದೆ. ವರಹ ಪುರಾಣದ ತ್ರಿಶಕ್ತಿ ಮಹಾತ್ಮ್ಯದಲ್ಲಿ ತ್ರಿಕಾಲದಿಂದ ಹುಟ್ಟಿಕೊಂಡಳು ಅಂದ್ರೆ ತ್ರಿಮೂರ್ತಿಗಳಿಂದ ಹುಟ್ಟಿದ ದೇವತೆ ಎಂದು ಉಲ್ಲೇಖಿಸಲಾಗಿದೆ. ಪ್ರಸ್ತುತ ತ್ರಿಕುಲಧಾಮ ನೆಲೆಸಿರುವ ಶತಶೃಂಗ ಪರ್ವತದಲ್ಲಿ ಮಹಿಷಾಸುರ ಎಂಬ ಅಸುರನನ್ನ ಸಂಹರಿಸಿದಳು ಎಂದು ಪ್ರಸ್ತಾಪವಾಗಿದೆ. ಲಕ್ಷ್ಮೀ ನಾರಾಯಣ ಸಂಹಿತೆಯ ಕೃತಯುಗ ಸಂತಾನವು ಮಾಣಿಕ ಪರ್ವತದಲ್ಲಿ ನೆಲೆಸಿರುವ ಕಾರಣ ಅವಳನ್ನ ಮಾಣಿಕಿ ಎಂದು ಕರೆಯುತ್ತೆ. ವೈದಿಕ ಸಾಹಿತ್ಯದಿಂದ ಯಾವುದೇ ಉಲ್ಲೇಖವಿಲ್ಲ. ಆದರೆ 4 ವೇದಗಳಲ್ಲಿ ಅತ್ಯಂತ ಪುರಾತನವಾದ ಋಗ್ವೇದದಲ್ಲಿ ಪರ್ವತ ತ್ರಿಕೂಟದ ಬಗ್ಗೆ ಉಲ್ಲೇಖವಿದೆ. ಇದು ಶಕ್ತಿಯ ಆರಾಧನೆಯು ಪುರಾಣ ಕಾಲದಲ್ಲಿ ಪ್ರಚಲಿತದಲ್ಲಿತ್ತು ಅನ್ನೋದನ್ನ ಸ್ಪಷ್ಟಪಡಿಸುತ್ತೆ. ಅದು ವೈಷ್ಣೋದೇವಿಯ ಆರಾಧನೆಯಾಗಿರೋದು ಈ ಸ್ಥಳದ ಮಹತ್ವ ಹಾಗೂ ಶಕ್ತಿಯನ್ನ ತಿಳಿಸುತ್ತೆ. ಮಹಾಕಾವ್ಯ ಮಹಾಭಾರತದಲ್ಲೂ ಮಾತೃದೇವತೆಯನ್ನ ಪೂಜಿಸಲಾಗಿದೆ. ಶ್ರೀಕೃಷ್ಣನ ಮಾರ್ಗದರ್ಶನದ ಮೇರೆಗೆ ಪಾಂಡವರು ಕುರುಕ್ಷೇತ್ರದ ಯುದ್ಧ ಭೂಮಿಯಲ್ಲಿ ತಾಯಿ ವೈಷ್ಣೋದೇವಿಯನ್ನ ವಿಜಯಕ್ಕಾಗಿ ಆರಾಧಿಸಿ ಆಶೀರ್ವಾದ ಪಡೆದರು ಅಂತ ಉಲ್ಲೇಖಿಸಲಾಗಿದೆ. ವೈಷ್ಣೋದೇವಿ ದೇವಾಲಯವು ಕೋಲ್ ಕಂಡೋಲಿ ಮತ್ತು ಭವನದ ಮೊದಲ ದೇವಾಲಯವನ್ನ ಮಾತೃ ದೇವತೆಗೆ ಪಾಂಡವರು ನಿರ್ಮಿಸಿದ್ರು ಅಂತ ಪುರಾಣ ಗ್ರಂಥಗಳು ಸ್ಪಷ್ಟಪಡಿಸುತ್ತೆ. ಈ ಪವಿತ್ರವಾದ ಗುಹೆಯು 5 ಕಲ್ಲಿನ ರಚನೆಗಳಂತೆ ಕಾಣುತ್ತೆ. ಅದು ತ್ರಿಕೂಟ ಪರ್ವತಕ್ಕೆ ಸರಿ ಹೊಂದುವಂತೆ ಇದನ್ನ ನಿರ್ಮಿಸಲಾಗಿದೆ. ಈ ಬಂಡೆಯು ಶ್ರೀ ಮಾತಾ ವೈಷ್ಣೋದೇವಿಗೆ ಪಂಚ ಪಾಂಡವರು ಪೂಜೆ ನೆರವೇರಿಸಿ ಈ ದೇವಾಲಯದಲ್ಲಿ ಸೇವೆ ಸಲ್ಲಿಸಿದ್ದನ್ನ ಸಂಕೇತಿಸುತ್ತೆ ಎಂದು ಹೇಳಲಾಗುತ್ತೆ. ಐತಿಹಾಸಿಕ ರಚನೆಯ ಪ್ರಕಾರ ಗುರು ಗೋವಿಂದ್ ಸಿಂಗ್ ಪುರ್ಮಂಡಲ್ ಅಲ್ಲಿಗೆ ಭೇಟಿ ನೀಡೋದ್ರ ಕುರುಹು ಈ ಪವಿತ್ರ ಗುಹೆಯಲ್ಲಿ ಕಾಣಸಿಗುತ್ತೆ. ಮಾತಾ ಸತಿಯ ದೇಹದ ಭಾಗ ಇಲ್ಲಿ ಬಿದ್ದಿದ್ರಿಂದ ಈ ದೇವಾಲಯಕ್ಕೆ ಅನೇಕ ಸಾಂಪ್ರದಾಯಿಕ ನಂಬಿಕೆಗಳಿವೆ. ಯಾಕಂದ್ರೆ ಇದು ಎಲ್ಲಾ ಶಕ್ತಿಪೀಠಗಳಿಗಿಂತ ಪವಿತ್ರ ಶಕ್ತಿಪೀಠ ಅಂತ ಭಾವಿಸ್ತಾರೆ. ಕಾರಣ ಸತಿಯ ಬಲಗೈ ಇಲ್ಲಿ ಬಿದ್ದಿದೆ ಎಂದು ನಂಬುತ್ತಾರೆ. ಆದರೆ ಕೆಲವು ಧರ್ಮ ಗ್ರಂಥಗಳು ಇದನ್ನ ಒಪ್ಪೋದಿಲ್ಲ.
ಕಾಶ್ಮೀರದ ಗಂದರ್ಬಲ್ ಎಂಬ ಸ್ಥಳದಲ್ಲಿ ದೇವಿಯ ಬಲಗೈ ಬಿದ್ದಿದೆ ಎಂದು ಉಲ್ಲೇಖಿಸಲಾಗಿದೆ. ಒಮ್ಮೆ ತಾಯಿ ವೈಷ್ಣೋದೇವಿಯು ತನ್ನ ಪ್ರೀತಿಯ ಭಕ್ತನಾದ ಪಂಡಿತ ಶ್ರೀಧರನ ಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷಳಾಗುವುದರ ಮೂಲಕ ಇಡೀ ಸೃಷ್ಟಿಗೆ ತನ್ನ ಇರುವಿಕೆಯನ್ನ ಪ್ರದರ್ಶಿಸಿದಳೆಂಬ ನಂಬಿಕೆ ಇದೆ. ಇಂದಿನ ಕತ್ರ ಪಟ್ಟಣದಿಂದ ಸುಮಾರು 2 ಕಿಲೋಮೀಟರ್ ದೂರದಲ್ಲಿರುವ ಹಂಸಾಲಿ ಗ್ರಾಮದಲ್ಲಿ ತಾಯಿ ವೈಷ್ಣೋದೇವಿಯ ಪರಮಭಕ್ತ ಪಂಡಿತ ಶ್ರೀಧರರು ವಾಸಿಸ್ತಿದ್ರು. ಅವರಿಗೆ ಮದುವೆಯಾಗಿ ಎಷ್ಟೇ ವರ್ಷ ಕಳೆದ್ರೂ ಕೂಡ ಮಕ್ಕಳಾಗಿರಲಿಲ್ಲ. ಇದೇ ಕೊರಗು ಶ್ರೀಧರರನ್ನ ಪ್ರತಿ ಕ್ಷಣ ಕಾಡ್ತಿತ್ತು. ತಾಯಿಯ ಪರಮ ಭಕ್ತರಾಗಿದ್ದ ಶ್ರೀಧರರು ವೈಷ್ಣೋದೇವಿಯನ್ನ ಪೂಜಿಸ್ತಿದ್ರು. ಒಂದು ದಿನ ನವರಾತ್ರಿಯಂದು ಶ್ರೀಧರರು ಕನ್ಯೆಯರನ್ನ ಹಬ್ಬಕ್ಕೆ ಕರೆದ್ರು. ಆ ಕನ್ಯೆಯರಲ್ಲಿ ವೈಷ್ಣೋದೇವಿ ಕೂಡ ಸೇರಿಕೊಂಡಿರ್ತಾರೆ. ಪೂಜೆ ಮುಗಿದ ನಂತರ ಎಲ್ಲಾ ಕನ್ಯೆಯರು ಪ್ರಸಾದವನ್ನ ಸ್ವೀಕರಿಸಿ ಹೊರಡ್ತಾರೆ. ಆದ್ರೆ ವೈಷ್ಣೋದೇವಿ ಅಲ್ಲೇ ಇದ್ದು ತನ್ನ ಭಕ್ತ ಶ್ರೀಧರನಲ್ಲಿ ಎಲ್ಲರನ್ನೂ ಮನೆಗೆ ಭಂಡಾರೆಗೆ ಬರುವಂತೆ ಆಹ್ವಾನಿಸು ಅಂತ ಹೇಳ್ತಾಳೆ. ಶ್ರೀಧರರು ಈ ಹುಡುಗಿಯ ಮಾತಿಗೆ ಒಪ್ಪಿಕೊಂಡು ಭಂಡಾರೆಗೆ ಎಲ್ಲರನ್ನೂ ಆಹ್ವಾನಿಸ್ತಾರೆ. ಭಕ್ತ ಶ್ರೀಧರರು ಗುರು ಗೋರಖನಾಥರನ್ನ ಮತ್ತು ಅವರ ಶಿಷ್ಯ ಬಾಬಾ ಭೈರವನಾಥರನ್ನ ಊಟಕ್ಕೆ ಆಹ್ವಾನಿಸ್ತಾರೆ. ಎಲ್ಲ ಗ್ರಾಮಸ್ಥರು ಆಶ್ಚರ್ಯಚಕಿತರಾದರು. ಇಷ್ಟು ಜನರಿಗೆ ಆಹಾರವನ್ನ ನೀಡುತ್ತಿರುವ ಆ ಹುಡುಗಿ ಯಾರೆಂದು ಎಲ್ಲರಲ್ಲೂ ಕುತೂಹಲ. ನಂತರ ಅನೇಕ ಗ್ರಾಮಸ್ಥರು ಪಂಡಿತ ಶ್ರೀಧರರ ಮನೆಗೆ ಭೋಜನಕ್ಕಾಗಿ ಬರ್ತಾರೆ. ಆಗ ತಾಯಿ ವೈಷ್ಣೋದೇವಿ ಎಲ್ಲರಿಗೂ ರಹಸ್ಯಮಯ ಪಾತ್ರೆಯಲ್ಲಿ ಊಟವನ್ನ ನೀಡಲು ಪ್ರಾರಂಭಿಸ್ತಾಳೆ. ಕನ್ಯೆಯ ರೂಪದಲ್ಲಿದ್ದ ವೈಷ್ಣೋದೇವಿಯು ಗ್ರಾಮಸ್ಥರೆಲ್ಲರಿಗೂ ಭೋಜನವನ್ನ ಬಡಿಸ್ತಾ ಭೈರವನಾಥನ ಬಳಿಗೆ ಬರ್ತಾಳೆ. ಆಗ ಭೈರವನಾಥನು ನನಗೆ ಸಸ್ಯಾಹಾರ ಬೇಡ, ನನಗೆ ಮಾಂಸ ಹಾಗೂ ಕುಡಿಯಲು ಮದ್ಯ ಬೇಕೆಂದು ಹೇಳ್ತಾನೆ. ಆಗ ವೈಷ್ಣೋದೇವಿ ಬ್ರಾಹ್ಮಣರು ಮಾಂಸವನ್ನ ಸೇವಿಸುವುದು ಬಹಳ ಅಪರಾಧ, ಹಾಗಾಗಿ ಮಾಂಸವನ್ನ ಸೇವಿಸುವಂತಿಲ್ಲವೆಂದು ಹೇಳ್ತಾಳೆ. ಆಗ ಭೈರವನಾಥನು ಉದ್ದೇಶಪೂರ್ವಕವಾಗಿ ನನಗೆ ಮಾಂಸಾಹಾರ ಬೇಕೇ ಬೇಕೆಂದು ಪಟ್ಟು ಹಿಡಿತಾನೆ. ಆಗ ತಾಯಿಯು ಭೈರವನಾಥನ ವಿಶ್ವಾಸಘಾತುಕ ಗುಣವನ್ನು ಅರಿತು ಗಾಳಿಯಲ್ಲಿ ತ್ರಿಕೂಟ ಪರ್ವತಕ್ಕೆ ಹಾರ್ತಾಳೆ. ಅದೇ ಸಮಯದಲ್ಲಿ ದೇವಿಯ ರಕ್ಷಣೆಗೆ ಹನುಮಂತ ಕೂಡ ಬರ್ತಾನೆ. ನಂಬಿಕೆಗಳ ಪ್ರಕಾರ ತಾಯಿಯನ್ನ ರಕ್ಷಿಸಲು ಮುಂದಾದ ಹನುಮಂತನಿಗೆ ಬಾಯಾರಿಕೆಯಾಗತ್ತೆ. ಹನುಮಂತನು ತಾಯಿಯಲ್ಲಿ ತನಗೆ ಕುಡಿಯಲು ನೀರು ಬೇಕೆಂದು ಕೇಳ್ತಾನೆ. ಆಗ ವೈಷ್ಣೋದೇವಿ ಬಿಲ್ಲುಗಳಿಂದ ಪರ್ವತವನ್ನ ಸೀಳಿ ನೀರು ಹೊರಬರುವಂತೆ ಮಾಡ್ತಾಳೆ. ಅದೇ ನೀರಿನಲ್ಲಿ ಹನುಮಂತನು ಬಾಯಾರಿಕೆಯನ್ನ ನೀಗಿಸಿಕೊಳ್ತಾನೆ ಹಾಗೂ ತಾಯಿಯೂ ಕೂಡ ಅದೇ ನೀರಿನಲ್ಲಿ ತನ್ನ ಕೇಶವನ್ನ ತೊಳೆದಳೆಂದು ಹೇಳಲಾಗತ್ತೆ. ಆದ್ದರಿಂದ ನದಿಯನ್ನ ಬಾಣಾಗಂಗವೆಂದು ಕರೆಯಲಾಗತ್ತೆ. ಈ ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿದ್ರೆ ಭಕ್ತರ ದಣಿವು ಮತ್ತು ಸಂಕಟ ಪರಿಹಾರವಾಗತ್ತೆ ಎಂಬ ನಂಬಿಕೆ ಇದೆ. ಈ ಸಮಯದಲ್ಲಿ ತಾಯಿ ವೈಷ್ಣೋದೇವಿಯು ಒಂದು ಗುಹೆಯನ್ನ ಪ್ರವೇಶಿಸ್ತಾಳೆ ಹಾಗೂ ಅಲ್ಲಿ ಬರೋಬ್ಬರಿ 9 ತಿಂಗಳುಗಳ ಕಾಲ ಧ್ಯಾನವನ್ನ ಮಾಡ್ತಾಳೆ. ಅಲ್ಲಿಯೂ ಕೂಡ ಭೈರವನಾಥ ಆಕೆಯನ್ನ ಬಿಡಲಿಲ್ಲ, ಹಿಂಬಾಲಿಸಿಕೊಂಡೇ ಬರ್ತಾನೆ. ಆಗ ಆ ಗುಹೆಯಲ್ಲಿದ್ದ ಸನ್ಯಾಸಿಯು ಭೈರವನಾಥನಿಗೆ ಆಕೆ ಕನ್ಯೆಯಲ್ಲ, ಬದಲಾಗಿ ಆಕೆ ಆದಿಶಕ್ತಿ ಜಗದಾಂಬ ಅಂತ ವಿವರಿಸ್ತಾನೆ. ಆದ್ರೂ ಕೂಡ ಭೈರವನಾಥ ಸನ್ಯಾಸಿಯ ಮಾತನ್ನ ಕೇಳದೆ ಆಕೆಯನ್ನ ಹಿಡಿಯಲು ಗುಹೆಯೊಳಗೆ ಪ್ರವೇಶಿಸ್ತಾನೆ. ಇದರಿಂದಾಗಿ ಮಾತೆಯು ಗುಹೆಯ ಇನ್ನೊಂದು ಬದಿಯಿಂದ ಹೊರ ಹೋಗ್ತಾಳೆ. ಆ ಗುಹೆಯನ್ನ ಇಂದಿಗೂ ಕೂಡ ಅರ್ಧಕುಮಾರಿ ಅಥವಾ ಆದಿಕುಮಾರಿ ಅಥವಾ ಗರ್ಭಜೂನ್ ಎಂದು ಕರೆಯಲಾಗತ್ತೆ. ಗುಹೆಯ ಬಳಿ ಹನುಮಂತನಿಗೂ ಹಾಗೂ ಭೈರವನಾಥನಿಗೂ ಮಹಾಯುದ್ಧವೇ ನಡೆಯುತ್ತೆ. ಈ ಹೋರಾಟದಲ್ಲಿ ಹನುಮಂತನು ದುರ್ಬಲನಾಗ್ತಾನೆ. ಆದ್ದರಿಂದ ಮಾತಾ ವೈಷ್ಣವಿ ದೇವಿಯು ಮಹಾಕಾಳಿಯ ರೂಪವನ್ನು ಧರಿಸಿ ಭೈರವನಾಥನನ್ನ ಕೊಲ್ತಾಳೆ. ಭೈರವನಾಥನ ಶಿರಚ್ಛೇದ ಮಾಡಿ ಗುಹೆಯಿಂದ ಸುಮಾರು 5 ಕಿಲೋಮೀಟರ್ ದೂರದಲ್ಲಿದ್ದ ತ್ರಿಕೂಟ ಪರ್ವತದ ಭೈರವ ಕಣಿವೆಯಲ್ಲಿ ಎಸಿತಾಳೆ. ಈ ಗುಹೆಯಲ್ಲಿ ಕಾಳಿ, ಸರಸ್ವತಿ ಮತ್ತು ಲಕ್ಷ್ಮಿಯು ನೆಲೆಸಿದ್ದಾಳೆಂದು ಹೇಳಲಾಗುತ್ತೆ. ತಾಯಿಯೇ ತನ್ನನ್ನ ಸಂಹಾರ ಮಾಡಲೆಂದು ಭೈರವನ ಮುಖ್ಯ ಉದ್ದೇಶ ಮೋಕ್ಷವನ್ನ ಪಡೆಯುವುದೆಂದು ಮಾತೆ ವೈಷ್ಣೋದೇವಿ ಅರಿತಿದ್ಲು. ಆದ್ದರಿಂದ ವೈಷ್ಣೋದೇವಿ ತನ್ನ ಪುನರ್ಜನ್ಮದ ಚಕ್ರದಿಂದ ಭೈರವನಾಥನಿಗೆ ಮೋಕ್ಷವನ್ನ ನೀಡ್ತಾಳೆ. ಭಕ್ತರು ತನ್ನನ್ನ ಭೇಟಿ ನೀಡಿ ದರ್ಶನವನ್ನ ಪಡೆದ ನಂತರವೇ ನಿನ್ನ ದರ್ಶನವನ್ನ ಪಡಿಬೇಕೆಂದು ಹೇಳ್ತಾಳೆ. ಅದೇ ನಂಬಿಕೆಯಂತೆಯೇ ಇಂದಿಗೂ ಕೂಡ ಮಾತೆ ವೈಷ್ಣವಿ ದೇವಿಯನ್ನ ಭೇಟಿ ಮಾಡಿದ ನಂತರವೇ ಭೈರವನಾಥನನ್ನ ದರ್ಶನ ಮಾಡ್ತಾರೆ. ಆದರೆ ಇತ್ತ ಪಂಡಿತ ಶ್ರೀಧರರು ಅಸಹನೆಗೆ ಒಳಗಾಗ್ತಾರೆ. ಈತ ದೇವಿಯನ್ನ ನೋಡಲು ತ್ರಿಕೂಟ ಪರ್ವತವನ್ನೇರಿ ಗುಹೆಯನ್ನ ತಲುಪ್ತಾರೆ. ಗುಹೆಯಲ್ಲಿ ದೇವಿಯನ್ನ ಆರಾಧಿಸಲು ಶ್ರೀಧರರು ಆರಂಭಿಸ್ತಾರೆ. ಆತನ ಭಕ್ತಿಗೆ ಒಲಿದು ತಾಯಿ ವೈಷ್ಣೋದೇವಿಯು ಪ್ರತ್ಯಕ್ಷಳಾಗಿ ಆಶೀರ್ವದಿಸ್ತಾಳೆ. ಅಂದಿನಿಂದ ಶ್ರೀಧರ ಮತ್ತು ಆತನ ವಂಶಸ್ಥರು ಮಾತೆ ವೈಷ್ಣೋದೇವಿಯನ್ನ ಪೂಜಿಸಿಕೊಂಡು ಬರ್ತಿದ್ದಾರೆ. ಇವಿಷ್ಟು ವೈಷ್ಣೋದೇವಿಯ ದೇವಾಲಯದ ಸಣ್ಣದಾದ ಮಾಹಿತಿ. ಆ ತಾಯಿಯ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.